ಸುಬ್ಬಿ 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 ಸುಬ್ಬಿ, ನಿನ್ನ ಮುದ್ದಾಡಬೇಕು ನಾನು ಸುಬ್ಬಿ, ನಿನ್ನ ಮುದ್ದಾಡಬೇಕು ನಾನು ಸುಬ್ಬಿ.
ಮುದ್ದಾಡುವಂತೆ ಮುದ್ದಾಡುವಂತೆ ಬಾಯಿ ಅದ್ದ ಇಸಿಕೆ. ಆ ಏನೇ ಸುಬ್ಬಿ ಅಂಬಳೆ, ಆ ನನ್ನ ಗಂಡನ್ ತಾಗೆ ಇಂಥ ವ್ಯವಹಾರನ ಯೋಸ್ತಿನಿಂದ ಇಟ್ಕೊಂಡಿದ್ದೆ ಬೇವರ್ಸಿ. ಆ ಏನೇ ಅದು ನನ್ನ ಗಂಡನ್ನ? ಆ ಇವ್ ಇವಳು ಇಂತಾಳೋ, ಇವಳು ಜಯಮ್ಮ ಎಂತಾಳೋ ಅಂಬೋದು ಗೊತ್ತಿದ್ದು ಕೊಟ್ಟು ನೀನು ನನ್ನ ಗಂಡನ್ ತಗ್ಲಾಕೊಂಡಿದೀಯ ಅಂದಮೇಲೆ ಏನೇ ಎಂತಾಳೆ, ನಿನಗೆ ಎಷ್ಟು ಧೈರ್ಯ ಇರ್ಬೇಕಂತ. ಅಪ್ಪ ಶಿವಲಿಂಗ ಮಾಮ, ಅಲ್ಲೋಡಲ್ಲಿ ಜಯ ಕೈ ಬಂತು. ನಾನು ಹೇಳಿಲ್ವೇ ಗೊತ್ತಾಗುತ್ತೆ ಆ ಮಕ್ಕಳಿಗೆ ಅಂತ, ನಿನ್ನ ಹೆಂಡತಿಗೆ ಏನು ಗೊತ್ತಾಗಲ್ಲ ಅಂತಂದಾಗ ಬಂತು. ಅಯ್ಯೋ ಆಗ ಅಯ್ಯಪ್ಪ, ನನಗೆ ಭಯವಾಗ್ತೈತಿ ಶಿವಲಿಂಗ ಮಾಮ. ಎದ್ದಾಳೆ ಫಸ್ಟ್, ಎದ್ದಾಳೆ. ಏನಯ್ಯ ಅದಕ್ಕೆ ಇವಳು ಮಂತಕ್ಕ ಅಗ್ಲೆಲ್ಲ ಬಂದು ಕುಕ್ಕಂತಿದ್ದೆ ಇಲ್ಲ ಅಲ್ಲಿ ಕಿಸ್ಕೊಂಡು. ನಾನು ಯಾಕತ್ತು ಇಲ್ಲಿ ಬಂದು ಕುಕ್ಕಂತಾನೆ ಯಪ್ಪ, ಆಗ್ಲೆಲ್ಲ ಬತ್ತಾನೆ, ನಾನು ಕರ್ಕೊಂಡೋಗಿ ಅಂಗಡಿ ತಕ್ ಬಿಟ್ಟಂಗೆಲ್ಲ, ಹೋಟ್ಲ್ ತಕ್ ಬಿಟ್ಟಂಗೆಲ್ಲ ಆಗ್ಲೆಲ್ಲ ಬಂದೆ ನಂಗೆ ಅಯ್ಯಸ್ಕಂತ ಬಂದಂಗೆ ಬಂದಿದ್ದ, ಇಲ್ಲಿ ಕುಕ್ಕಂತಿದ್ದ. ಏನೇ ಆ ನಿನಗೆ ಎಷ್ಟು ಧೈರ್ಯ ಇರ್ಬೇಕೆ ಸುಬ್ಬಿ, ಆ ಎಷ್ಟು ಧೈರ್ಯ ಇರ್ಬೇಕು ನಿನಗೆ ಅಂತ. ಎದ್ದಾಳೆ ಫಾಸ್ಟು, ಎದ್ದಾಳೆ ಲೌಡಿ, ಎದ್ದಾಳೆ ಇಲ್ಲಿ. ಅಲ್ಲ ಏ ಸುಬ್ಬಿ, ನೀನು ಹಿಂಗೆ ಮಾಡಬಾರ್ದು ಹೇಳು. ಆ ಯಾಕೆ ಹಿಂಗೆ ಮಾಡ್ತಾ ಇದೀಯಾ?
ಅದು ಜಯ, ಅದೇನಾತಂದರೆ ನಾನು ಅದೇ ಸೊಸೆ ಆಗಬೇಕಲ್ಲ ಸುಬ್ಬಿ, ಅದಕ್ಕೆ ಸೊಸೆ ಆಗಬೇಕು ಅಂತ ಹೇಳಿ ಆಟ ಆಡಿಸ್ತಿದ್ದೆ ಕಣೆ ಜಯ. ನೀನು ಆ ರೀತಿ ಎಲ್ಲ ಸುಬ್ಬಿಗೂ ನನಗೂ ನೀನು ಆ ರೀತಿ ಎಲ್ಲ ಸಂಬಂಧ ಕಟ್ಟಿ ಮಾತಾಡಬೇಡ. ಏನೋ ಸೊಸೆ ಮಾವ ಸೊಸೆ ಅಂತ ಹೇಳಿ ಏನೋ ಚೆಲ್ಲಾಟದ ಮಾತುಗಳು ಆಡ್ತಿದ್ವಿ ಅಷ್ಟೇ ಕಣೆ ಜಯ.
ಮುಚ್ಚು ಬಾಯಿ, ಏನಾದ್ರೂ ಉಸಿರು ಬಿಟ್ಬಿಟ್ಟಿದೀಯ ಅಂದ್ರೆ ಏನಿಲ್ಲ ನಿನಗೆ, ಏನೋ ಗ್ರಾಚಾರ. ಓ ಸುಳ್ಳು ಬೊಗಳ್ತಾ ಇದೀಯಾ ಏನೇ? ಆ ನನ್ನ ಗಂಡನೇ ಇಕ್ಕೆ ಮಾಡಿ ಧೈರ್ಯ ಬಂದ್ಬಿಡ್ತೇನೆ ನಿನಗೆ. ಆ ಏನೇ ಇನ್ಯಾವನ ಸಿಗ್ಲಿಲ್ವಿ? ನನ್ನ ಗಂಡನೇ ಬೇಕಾಗಿತ್ತೆ, ಅದು ಈ ಜಯಮ್ಮನ ಗಂಡನೇ ಬೇಕಾಗಿತ್ತೇನೆ ನಿನಗೆ? ಈ ಜಯಮ್ಮನ ಗಂಡನೇ ಬೇಕಾಗಿತ್ತೆ ಇಕ್ಕೆಮ್ಮಕ್ಕೆ? ಆ ಸುಬ್ಬಿ ನೋಡು, ನೀನು ನೀನ್ ಭಾಳ ಮೆರಿತಾ ಇದೀಯ ನೀನು. ಅದಕ್ಕೆ ನನ್ನ ಗಂಡಂತಾಗೆ ಆಗ್ಲೆಲ್ಲ ಅಲ್ಲಿ ಕಿಸ್ಕೊಂಡು ಮಾತಾಡಕ್ ಬರ್ತಿದ್ದೇನೆ ಅಲ್ಲಿ ಹೋಟ್ಲ್ ತಕ್, ನಮ್ಮ ಹೋಟ್ಲ್ ತಕ್ಕೆ. ಆ ನಾನು ಯಾಕತ್ತು ನಮ್ಮ ಹೋಟ್ಲ್ ತಕ್ಕ ಆಗ್ಲೆಲ್ಲ ಬತ್ತಾಳಿ ಸುಬ್ಬಿ ಸುಬ್ಬಿ ಅನ್ಕೊಂತಿದ್ದೆ ನಾನು. ಬಿಡು, ಯಾರು ಇಲ್ಲ, ಬದುಕಿಲ್ಲ ಬಾಳಿಲ್ಲ, ಅದಕ್ಕೆ ಬತ್ತಾಳೆ ಅನ್ಕೊಂತಿದ್ದೆ. ಓ ನಾನು ಸ್ಟೇಷನ್ಗೆ ಹೋದಾಗಿಂದನು ಚಂದಕ್ಕೆ ನಡ್ಸಾ ಇದ್ದೀರಾ ಇಬ್ರೂನು. ಹಾಗಳಪ್ಪ, ಯಾಕೆ ಲಸ್ಮಕ್ಕ ಯಾಕೆ ಹಿಂಗೆ ಗಲಾಟೆ ನಡೀತಾ ಐತೆ? ಏ ಆತ ಗೊತ್ತಿಲ್ಲ ಕಣೆ ಗೌರಮ್ಮ. ಏ ಆತನ ಸುಬ್ಬಿ ಸುಬ್ಬಿನೂ ಶಿವಲಿಂಗಣ ಯಾಕೆ ಕುಕ್ಕೊಂಡು ಮಾತಾಡ್ತಿದ್ರು ಅದು ನೋಡೇಳು ಜಯಕ್ಕಯ್ಯ. ಅಕ್ಕೆ ಹ್ಞೂ ಶಿವಲಿಂಗಣಯ್ಯ ಸುಬ್ಬಿ ನಿಕ್ಕೊಂಡಿರೋ ವಿಷಯ ಗೊತ್ತಾತು. ಹ್ಞೂ ನಮ್ಗೆ ಕೈಗೆ. ನೋಡು ಶಿವಲಿಂಗಮ್ಮ, ನಾನು ಹೇಳಿಲ್ವೇ, ಹ್ಞೂ ನೀನೇ ಮಾಡಿದ್ದು, ನಂದೇನು ತಪ್ಪಿಲ್ಲ, ನಂದೇನು ತಪ್ಪಿಲ್ಲ ಇದ್ರಾಗೆ, ಇದ್ರಾಗೆಲ್ಲ ತಪ್ಪಿರೋ ಶಿವಲಿಂಗ ಮಾಮಂದೇನೆ, ಶಿವಲಿಂಗ ಮಾಮನೇನೆ. ಹ್ಞೂ ಹಿಂಗೆ ಮಾಡಿದ್ದು. ಹ್ಞೂ ನಾನೇನಲ್ಲ, ಹ್ಞೂ ನನ್ನ ಬೇಡ, ನನಗೆ ಭಯವಾಗುತ್ತೆ. ಹ್ಞೂ ನಾನಲ್ಲ.
ಓಹ್, ಇವಳು ಅಲ್ಲಿ ಕಿಸ್ಕೊಂಡು ಆಗ್ಲಲ್ಲ ಮೇ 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 ಅಂತ ಬರ್ದಾಳೇನೆ. ಹಾಂ, ನಮ್ಮಯ್ಯಪ್ಪ ಇಕ್ಕಣವನೇನೆ ನಿನ್ನ? ಹಾಂ, ನೀನು ಬರೋದಕ್ಕೆ ಮತ್ತೆ ಅಲ್ಲಿ ಕಿಸ್ಕೊಂಡು. ಹ್ಞೂ, ಅವ್ನು ಬಿಡು ಹೆಂಗುನು. ಹ್ಞೂ ಹ್ಞೂ ಹೆಂಗಾತ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂತ ಹೇಳಿ ಏನು ಇವಳು ನಿಕ್ಕೊಂಡಿದಿ? ಹಾಂ, ನಾನು ಏನು ಕಮ್ಮಿ ಮಾಡಿದ್ನಯ್ಯ ನಿನಗೆ? ಇವಳು ನಿಕ್ಕಮ್ಮಕ್ಕೆ ಏನು ನನಗಿನ್ನ ಇವಳು ಸುಂದರವಾಗಿದ್ದಾಳ? ಏನು ನನಗಿನ್ನ ಇವಳು ದೊಡ್ಡಿದಾ? ಹಾಂ, ನನ್ನಂತಳನ್ನ ಬಿಟ್ಟು ಇವಳು ನಿಕ್ಕೊಂಡಿದಿ ಅಂದ್ರೆ ಈ ಸುಬ್ಬಿನ ಕೆಲ್ಸಕ್ಕೆ ಬರ್ದಾಳನ. ಹಾಂ, ಈ ಸುಬ್ಬಿನ ನೀನು ಇಕ್ಕೊಂಡಿದಿ ಅಂದ್ರೆ ನೀನು ಎಂತ ನನ್ನ ಮಗ ಇರ್ಬೋದು. ಏ ಬಿಡು, ಯಾಕ ಒಯ್ಬೇಡ, ಅದೇನೋ ಎತ್ತ ಅಂತ ಹೇಳಿ ಈಗ ತಿಳ್ಕ. ಹ್ಞೂ, ಆ ಶಿವಲಿಂಗಣ್ಣನೇ ಮಾತಾಡ್ಸಿರೋದಂತೆ. ಆ ಹುಡುಗಿ ಅಳ್ತಾ ಐತೆ, ಯಾದ್ರಿಕೆಣ ಇದ್ ಬಿಡತ್ತ, ಒಯ್ಬೇಡ. ಹ್ಞೂ, ಹ್ಞೂ, ಲಸ್ಮಕ್ ನೋಡಿ ಹೆಂಗೆ ಹೇಳ್ತಾಳೆ. ಹ್ಞೂ, ಅದೇ ನಿನ್ ಗಂಡ ನಿಕ್ಕೊಂಡಿದ್ರೆ ನೀನು ಸುಮ್ಮನೆ ಇರ್ತಿದ್ದೇನೆ ಲಸ್ಮಕ? ಹಾಂ, ಇವತ್ತು ನನ್ನ ಗಂಡ ಏಳು ನಿಕ್ಕೋಣನೆ ಅಂತಂದ್ರೆ ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಹಾಂ, ನೀನೊಂದು ಹೆಣ್ಣಾಗಿ ಅರ್ಥ ಮಾಡ್ಕೆ. ಹಾಂ, ಏನೇ ಲಸ್ಮಕ, ನಿನ್ ಗಂಡಂದೇ ತಕ, ಬೇರೆ ಯಾರ್ದು ಬೇಡ, ನಿನ್ ಗಂಡಂದೇ ಹೇಳು. ನಿನ್ ಗಂಡ ಯಾವಳನ್ನ ಇಕ್ಕೊಂಡವನೇ ಅಂತ ಹೇಳಿ ಗೊತ್ತಾದ್ರೆ ನಿನ್ಗೆ ನೀನು ಸುಮ್ಮನಿರ್ತೀಯೇ? ಯಾವುದೇ ಕಾರಣಕ್ಕೂ ನೀನು ಸುಮ್ಮನಿರೋದಿಲ್ಲ. ಹಂಗೆ ಮತ್ತೆ ನಾನು ಹ್ಞೂ ಅದು ನನ್ನ ಅಯ್ಯಪ್ಪ ರಿಜೆಕ್ಟ್ ಮಾಡಿ ಇವಳು ಸುಬ್ಬಿತಾಗ ಬರ್ತಾ ಇದ್ದಾನೆ ಅಂತಂದ್ರೆ ಅದು ನನ್ನ ಅದು ನನ್ನ ಹೊಟ್ಟೆ ಉರಿತೈತಿ ಹೇಳಮ್ಮ. ಎಂತಾರೆ ಆಗಲಿ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ, ಹಿಂಗೆ ಮಾಡಬಾರ್ದು ಶಿವಲಿಂಗಣ್ಣಯ್ಯ, ಯಾಕೆ ಹಿಂಗೆ ಮಾಡಕ್ ಹೋದಿ? ಅಲ್ಲ ಏನವು. ಹ್ಞೂ, ಪಾಪ ಸುಬ್ಬಿನ ಯಾಕೆ ಮಾತಾಡ್ಸಕ್ ಹೋಗಿದ್ದೆ? ಗೌರಕ್ಕಯ್ಯ, ನಂದೇನು ತಪ್ಪಿಲ್ಲ ಇದ್ರಾಗೆ. ಹ್ಞೂ, ಈ ಸೀಲಿಂಗ್ ಮ್ಯಾಮ್ನೆ ಮಾಡಿದ್ದು, ನನ್ನೇನು ತಪ್ಪಿಲ್ಲ. ಈ ಶಿವಲಿಂಗ್ ಮ್ಯಾಮ್ನೆ ಕಣ ಮಾಡಿದ್ದು ರಸ್ಮಕ್ಕಯ್ಯ. ಹ್ಞೂ, ಈ ಶಿವಲಿಂಗ್ ಮ್ಯಾಮ್ನೇನೆ. ನಾನು ಸುಮ್ಮನಿದ್ದೆ ಗೊತ್ತೇ, ಈ ಶಿವಲಿಂಗ್ ಮ್ಯಾಮ್ನೆ ಹೇಳಿದ್ದು ನನ್ನ ನೋವು ಮಾಡು ಅಂತ. ಹ್ಞೂ ಹ್ಞೂ ನನಗಿದೆಲ್ಲನ ನಾನು ಹೇಳ್ದೆ, ನಿಮ್ಮ ಅಯ್ಯವಾಗುತ್ತೆ, ಒಳ್ಳೇದಲ್ಲ ಅಕ್ಕಯ್ಯ, ನಿಮ್ಮ ಅಯ್ಯಮ್ಮ ಒಳ್ಳೇಳಲ್ಲ ಅಂತ ಹೇಳ್ದೆ, ನಾನು ಕೇಳಲಿಲ್ಲ. ಹ್ಞೂ ನಂದೇನು ತಪ್ಪಿಲ್ಲ ಕಣ ಲಸ್ಮಕ್ಕಯ್ಯ. ಹೇ ಶಿವಲಿಂಗಣ್ಣಯ್ಯ, ಅಲ್ಲ ನಿನಗೆ ಗೊತ್ತಾಗಲ್ವಿ ನೋಡಿ ಇವಾಗ. ಹ್ಞೂ, ಜಯಕ್ಕಯ್ಯ ಸುಬ್ಬಿ ಹಿಡ್ಕೊಂಡು ಒಯ್ತಾ ಇದ್ದಾಳೆ. ಹಾಂ, ನೀನು ನೀನು ಮಾಡೋದು ಮಾಡಿಬಿಟ್ಟು ಹೇಳು ನಾನೇ ಹೇಳಿದ್ದು ಅಂತ.
ಇದ್ರಾಗೆ ಸುಬ್ಬಿದೇನೋ ತಪ್ಪಿಲ್ಲ, ಸುಬ್ಬಿನ ಒಯ್ಬೇಡ, ಸುಮ್ಕಿರು ನೀನು, ಸುಮ್ಕಿರು, ಒಯ್ಬೇಡ ಸುಬ್ಬಿನ, ಒಯ್ಬೇಡ ನೀನು. ಇದ್ರಾಗ ನಂದೇ ತಪ್ಪು, ನಾನೇ ನೀ ನಾನೇ ಕೇಳಿದ್ದು ಸುಬ್ಬಿ ಸುಬ್ಬಿ ನೀನು ನನ್ನ ನೋವು ಮಾಡು ಅಂತ ನಾನೇ ಕೇಳಿದ್ದು. ಹ್ಞೂ, ಯಾಕಂದರೆ ನೀನು ಇರಲಿಲ್ವಲ್ಲ, ನೀನು ಟೇಷನ್ಗೆ ಹೋಗಿದ್ದೆ, ಇನ್ನು ಯೋಸ್ ದಿನಕ್ಕೆ ಬತ್ತೀಯ ಏನೋ ಅಂತ ಹೇಳಿ ಅದಕ್ಕೆ ನಾನು ಸುಬ್ಬಿನ ಇಷ್ಟಪಟ್ಟೆ. ಹ್ಞೂ, ಇವಾಗ ಒಯ್ಬೇಡ, ಸುಮ್ಕಿರು, ಸುಬ್ಬಿದೇನು ತಪ್ಪಿಲ್ಲ, ಒಯ್ಬೇಡ. ನಾನು ಹೇಳಿದ್ದೆ ಏನು ತೊಂದರೆ ಆಗ್ದಂಗೆ ನೀನು ನೋಡ್ಕೊಂತೀನಿ ಅಂತ, ಒಯ್ಬೇಡ ಕಣೆ, ಒಯ್ಬೇಡ, ಸುಮ್ಕಿರು ಜಯ ಜಯ ಜಯ, ನಿನ್ನ ಕಾಲಿಗೆ ಬಿಡ್ತೀನಿ ಜಯ, ಪ್ಲೀಸ್ ಜಯ, ಹೊಡಿಬೇಡ ಜಯ, ಪ್ಲೀಸ್. ಸುಬ್ಬಿನ ಯಾವುದೇ ಕಾರಣಕ್ಕೂ ಹೊಡಿಬೇಡ, ಸುಬ್ಬಿಗೆ ಯಾವುದೇ ರೀತಿ ನೀನು ತೊಂದರೆ ಕೊಡಬೇಡ, ಪ್ಲೀಸ್ ಪ್ಲೀಸ್, ನಿನ್ನ ಕಾಲು ಹಿಡ್ಕೊತೀನಿ, ಹೊಡಿಬೇಡ ಹೊಡಿಬೇಡ, ನಂದೇ ಇದ್ರಲ್ಲಿ ತಪ್ಪಿರೋದು, ಸುಬ್ಬಿದೇನು ತಪ್ಪಿಲ್ಲ.
ಓ, ಈಗ ಹೇಳ್ತಾ ಇದೀಯಾ, ಈಗ ಹೇಳ್ತಾ ಇದೀಯನಯ್ಯ ನೀನು? ಓಹೋ, ಈಗ ಹೇಳೋದು ನೋಡು, ಸುಬ್ಬಿದೇನು ತಪ್ಪಿಲ್ಲ ಅಂತ. ನಿನ್ಗೆ ಹೆಂಗಯ್ಯ ಇಟ್ಟೊಂದು ಧೈರ್ಯ ಬಂತು? ಅದು ನನ್ನ ಬಿಟ್ಟು ನನ್ನಲ್ಲಿ ಏನು ಕಡಿಮೆ ಆಗೈತೆ ನಿನಗೆ? ಆ ನಾನು ಯಾವ್ದ್ರಲ್ಲಿ ಕಡಿಮೆ ಇದ್ದೀನಿ ಅಂತ ಹೇಳಿ. ಎಲ್ಲ ನನ್ನ ಎಷ್ಟು ಇಷ್ಟಪಡ್ತಾರೆ ಜನ, ಅದ್ರಾಗ ನೀನು ನನ್ನ ರಿಜೆಕ್ಟ್ ಮಾಡಿ ಈ ಸುಬ್ಬಿನ ಇಟ್ಕೊಂಡಿದ್ಯಾ ಅಂತ ಅಂದ್ರೆ, ಹ್ಞೂ ಏನಯ್ಯ ಅದು? ಈ ನನ್ನ ನನ್ನ ರಿಜೆಕ್ಟ್ ಮಾಡಿ ನೀನು ಈ ಸುಬ್ಬಿ ಹತ್ರ ಬಂದಿದೀಯಾ ಅಂತಂದ್ರೆ ನನ್ನಲ್ಲಿ ಏನು ಕಡಿಮೆ ಆಗೈತೆ ಅಂತದ್ದಂತ ಹೇಳು ನೀನು ನೋಡೋಣ. ಅದೇ ಅಪ್ಪ, ಏನು ಕಡಿಮೆ ಆಗೈತೆ ಆ, ಆ, ಹೇಳು. ಇವಾಗ ಸುಬ್ಬಿಯ ಸುಬ್ಬಿನ ಮಾತಾಡಿಸ್ತಾ ಇದೆಯಲ್ಲ ಶಿವಲಿಂಗಣ್ಣಯ್ಯ, ನಮ್ಮ ಜಯಕ್ಕಂತ ಏನು ಕಡಿಮೆ ಆಗೈತೆ ಅಂತ ಹೇಳು. ಅದು ಎಂಟಿ ನೀನು ಮೋಸ ಮಾಡಿ ಈ ರೀತಿ ಮಾಡ್ತಾ ಇರೋದು ಸರಿ ಇಲ್ಲ. ನೀನು ಹಿಂಗೆಲ್ಲ ಮಾಡಬೇಡ ಶಿವಲಿಂಗಣ್ಣಯ್ಯ, ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಹಾಗಳೇ ಯಾಕ ಒಯ್ದಾಡ್ತಾ ಇದ್ದಾರೆ ಇವ್ರ ಮಂತಾಗೆ? ಯಾಕ ಸುಬ್ಬಿನ ಒಯ್ತಾ ಇದ್ದಾಳೆ ಜಯಮ್ಮ? ಈ ಯಾಕ ಯಾಕೆ ಅಮ್ಮಣಿ? ಏ ಲಸ್ಮಕ್ಕ, ಯಾಕ್ರೆ? ನಿಮ್ಮಜ್ಜಿ ಯಾತಿಲ್ಲ, ಸುಮ್ಮನೆ ಗುದ್ದಾಡ್ತಾರೆ, ಸುಮ್ಮನಿರು. ಯಾಕೆ ಲಸ್ಮಕ್ಕ, ಆ, ಯಾಕ ಒಯ್ತಾ ಇದ್ದಾಳೆ? ಈ ಯಾಕೆ ಯಾಕೆ ಹೊತ್ಕೊಂಬಂದವಳೆ? ಏ ಈ ತಿಮ್ಮಜ್ಜಿ ಕೇಳಲ್ಲ, ಬಡ್ಕಮಲ್ಲ ರಾಮ. ಈ ತಿಮ್ಮಜ್ಜಿತ ಬಡ್ಕಮಕ್ಕಾಗಲ್ಲಪ್ಪ ಕೇಳು ತಿಮ್ಮಜ್ಜಿತಾಗೆ. ತಿಮ್ಮಜ್ಜಿ ನಿನ್ನೆಲ್ಲ ಸುಮ್ನಿರು, ಯಾತ ಓದ್ಕೊಂಬಂದಿಲ್ಲ ಅವ್ರದ್ದೇನ, ಸುಮ್ನಿರು, ನಿನಗೆ ಗೊತ್ತಾಗಲ್ಲ. ಹಾಗಳೆ ಯಾಕೋ ಸುಮ್ ಸುಮ್ಕೆ ಒಯ್ತಾ ಇದ್ದಾಳೆ. ಏ ಒಯ್ಬೇಡ ಕಣೆ ಅಮ್ಮಣಿ, ಅವಳಿಗೆ ಯಾರು ಇಲ್ಲ ಅಲ್ಲ, ಒಯ್ಬೇಡ ಪಾಪ, ಅವಳನ್ನ ಯಾಕೆ ಒಯ್ತೀಯಾ? ಹ್ಞೂ, ಅವಳಿಗೆ ಪಾಪ ಯಾರು ಇಲ್ಲ, ಅವ್ರ ಅಮ್ಮನೂ ಇಲ್ಲ. ಹೇಳತ್ತ, ಒಯ್ಬೇಡ. ಹ್ಞೂ, ಅವನ ಗಂಡನೂ ಇಲ್ಲ, ಅಮ್ಮನೂ ಇಲ್ಲ, ಯಾರು ಇಲ್ಲ ಪಾಪ. ಅವಳು ಹಂಗ ಒಬ್ಳೆ ಇದ್ದಾಳೆ ಸುಬ್ಬಿ, ಸುಮ್ನಿರು, ಒಯ್ಬೇಡ. ಅದು ಯಾಕೆ ಒಯ್ತೀಯ ಅವಳನ್ನ? ಈ ಕಿವುಡ್ಗೇನ ಗ್ರಾಚಾರ, ಹೋಗ್ ಸುಮ್ಮನ. ಏ ಸುಮ್ಮನಿರಕ್ಕಾಗಲ್ವೇ? ಇಲ್ಗೆ ಯಾಕೆ ಬಂದೇಳಿ? ಇಲ್ಲೋಡೆ ನನ್ನ ಗಂಡನ ಇಲ್ಲೋಡಪ್ಪ, ಹೇಳ್ತಾ ಇದ್ದೀನಿ, ಇಲ್ಲಿಗೆ ಇವತ್ತಿಗೆ ಬಿಟ್ಟು ನೆಟ್ಟಗಿದ್ರೆ ಸರಿ. ಏನಾನ ನೀನು ಅವತಾರ ಆಡಿಯೇ ನೋಡು. ಹ್ಞೂ, ಏನಿಲ್ಲ. ಏ ಸುಬ್ಬಿ ನೋಡಿ ಹೇಳಿರ್ತೀನಿ. ಶಿವಲಿಂಗಮ್ಮ ನನ್ನ ಬಯಸ್ತಿತ್ತು. ಯಾತು ಹಸಿಟ್ಟಿನ ತಪ್ಪಲೆ ಹೊತ್ಕೊಂಬಂದವಳೆ? ಏ ಬಿಡ ಅತ್ತಮ್ಮನಿಗೆ, ಹಸಿಟ್ಟಿನ ತಪ್ಪಲೆ ಏನು ಮಸ್ತ ಸಿಗ್ತವೆ. ಹ್ಞೂ, ಏನೋ ಮುದ್ದೆ ಮಾಡೋಕ್ಕಿರ್ಲಿಲ್ವೇನೋ, ಒಂದು ಹಸಿಟ್ಟಿನ ತಪ್ಪಲೆ ಹೊತ್ಕೊಂಬಂದವಳೆ ಎಲ್ಲಾನ. ಯಾತ ಯಾತ ರಾಗಿ ಹಸಿಟ್ಟು ಹೊತ್ಕೊಂಬಂದಿರೋದು? ಇದೊಂದು ಇದಮ್ಮ ತಾಯಿ, ಇದಕ್ಕೆ ಏನು ಬೇಕು, ಸುಮ್ಮನೆ ಇರೋಕ್ಕಾಗಲ್ವೇ ಕಿವುಡ್ದೊಲ್ಲು? ಇಲ್ಲೋಡು, ಇವತ್ತೇ ಸೈ ವಾರ್ನಿಂಗ್ ಮಾಡ್ತಾ ಇದ್ದೀನಿ ನಾನು, ಇದೊಂದು ಸತಿ ಇಲ್ಲತ್ತ, ಇದೊಂದು ಸತಿ ವಾರ್ನಿಂಗ್ ಮಾಡಿ ಅಂತಾರೂ ತಪ್ಪು ಕೆಲಸ ಮಾಡ್ತಾರೆ. ಇನ್ನು ಇಲ್ಲೋಡು, ಅವಳಿಗೆ ಗೊತ್ತಾಗೈತಲ್ಲ ನಿನಗೆ ಇನ್ನು ಉಳ್ಗಾಲ ಇಲ್ಲ. ಸುಬ್ಬಿ ನಿಲ್ಗೆ ಬಿಟ್ಟು ನೀನು ಸುಮ್ಮನಾಗು. ಶಿವಲಿಂಗಣ್ಣಯ್ಯ, ನೀನು ಬುದ್ಧಿವಂತಿಕೆಯಿಂದ ಸುಮ್ಮ ಚೆನ್ನಾಗಿರೋದು ಕಲಿ. ಹ್ಞೂ, ಇವಾಗ ಇನ್ಮೇಲಿಂದ ನೀನು ಇಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ ನೋಡು. ಹ್ಞೂ, ತಿರ್ಗಾ ಈ ವಿಷಯ ಗೊತ್ತಾಗ್ಬಿಟ್ರೆ ಅಷ್ಟೇನೆ. ಅಕ್ಕಿಯ ಚೀಟಿ ದಾಸೆ ಒಯ್ಯಕ್ಕೆ ಇಸ್ಕೊಂಬಂದಿದ್ಲಾ? ಥೂ, ಅಕ್ಕಿ ಸಿಟ್ಗೆಲ್ಲ ಗುದ್ದಾಡ್ತಾರೆ ಹೋಗತ್ತ. ಹ್ಞೂ, ಏ ಅಕ್ಕಿ ಸಿಟ್ ಏನು ಬಿಡಿ ಅತ್ತ. ಹಾಂ, ಏನು ಹಂಗೆ ಒಂದು ಬಟ್ಲ ಅಕ್ಕಿ ಸಿಟ್ ಕೊಡ್ಬೇಕು ಅಂತ ಒಯ್ತಿಯಲ್ಲ, ಒಯ್ಬೇಡ, ಸುಮ್ಕಿರು. ಅವಳನ್ನ ಒಯ್ತೀಯ ಪಾಪ. ಓ ಈ ತಿಮ್ಮಜ್ಜ ಆಟ ಮಾತಾಡುತ್ತೆ. ಹ್ಞೂ, ಅಕ್ಕಿ ಸಿಟ್ಟು ರಾಗಿ ಸಿಟ್ಟು ಅಂತ.
ಜಯಕನ್ ಕೈ ಸಿಗಿ ಬಿದ್ದಿದ್ರು ಸುಬ್ಬಿನ ಶಿವಲಿಂಗಣಯ್ಯ. ಇನ್ನು ನನ್ನಲ್ಲಿ ಏನು ಕಡಿಮೆ ಆಗೈತೆ, ನಂತಾಗ ಏನು ಕಡಿಮೆ ಆಗೈತಯ್ಯ ಅಂತ ಹೇಳಿ ಸುಬ್ಬಿನೇನು ಇಕ್ಕಲಾಡಿಸ್ಕೊಂಡು ಇಕ್ಕಿದ್ಲು. ಹ್ಞೂ ಏನಾದರೂ ಇವ್ರ ಕೈ ಇವಳ ಕೈ ಸಿಕ್ಕಿ ಉಳ್ಕೊಂಡಾರು ಉಂಟೇನಿ. ಸುಬ್ಬಿ ಏನಿಲ್ಲ, ಇನ್ಮೇಲಿಂದ ಏನನ ಇದೊಂದ್ಸತಿ ವಾರ್ನಿಂಗ್ ಮಾಡ್ತಾ ಇದ್ದಾಳೆ, ಹೋದ್ರು ಹೋಗ್ಲಿ ಅಂತ ಹೇಳಿ ವಾರ್ನಿಂಗ್ ಮಾಡ್ತಾ ಇದ್ದಾಳೆ. ಇನ್ನೊಂದ್ಸತಿ ಏನಾದರೂ ಈ ತಪ್ಪಾಗ್ಬಿಟ್ರೆ ಅಷ್ಟೇನೆ. ಹ್ಞೂ ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.